ಎಲ್ಲೋ ಒಂದು ಕಡೆ ಜನ ಮಾತಾಡ್ತಾರೆ, ಕೇಂದ್ರ ಸರ್ಕಾರ ಎಷ್ಟು ದಿನಗಳ ಕಾಲ ಉಳಿತದೆ? ಯಾಕಂದ್ರೆ ಎತ್ತು ಏರ್ ಕಳಿತಾರೆ, ಕೋಣ ನೀರು ಎಳಿತದೆ. ಚಂದ್ರಬಾಬು ನಾಯ್ಡು ಅವರು ಮತ್ತೆ ನಿತೀಶ್ ಕುಮಾರ್ ಎಷ್ಟು ದಿನಗಳ ಕಾಲ ನಿಮ್ಗೆ ಸ್ಪಂದಿಸ್ತಾರೆ? ಹಾಗೆ ಸರ್, ಎರಡನೇ ಪ್ರಶ್ನೆ ಬಂದ್ಬಿಟ್ಟು ಸರ್, ಈ 10 ವರ್ಷಗಳಿದ್ದೆ ಬಹುಮತ ಸಿಕ್ಕಿತ್ತು, ಸ್ಪಷ್ಟವಾದ ಒಂದು ನಿರ್ಧಾರ ಕೈಗೊಳ್ಳಕ್ಕೆ ಮೋದಿ ಅವ್ರಿಗೆ ಅವಕಾಶ ಇತ್ತು, ಈಗ ಅವಕಾಶ ತಪ್ಪಿದೆ.
ಸರ್, ಒಂದು ನಿಮಿಷ, ಒಂದು ನಿಮಿಷ.
ತೋರ್ಸು ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
ಎರಡು ಟರ್ಮು ಫುಲ್ ಮೆಜಾರಿಟಿ ಇಟ್ಕೊಂಡು ಸರ್ಕಾರ ನಡೆಸಿದ್ದಾರೆ ಮೋದಿಯವರು. ಈ ಸಲ ಮೆಜಾರಿಟಿ ಇಲ್ಲ. ನಿತೀಶ್ ಕುಮಾರ್ ಮೇಲೆ ಡಿಪೆಂಡೆಂಟು, ಚಂದ್ರಬಾಬು ಮೇಲೆ ಡಿಪೆಂಡೆಂಟು, ಹೆಂಗೆ ಸರ್?
ಸರ್, ಯಾರ ಮೇಲೆ ಯಾರು ಡಿಪೆಂಡೆಂಟ್ ಅನ್ನೋದಕ್ಕಿಂತ ದೇಶ ದೊಡ್ಡದು ಸರ್. ಸರ್, ಮೋದಿಯವರನ್ನು ದೇವರೊಬ್ಬ ಬಿಟ್ಟರೆ ಇನ್ನೂ 2 ಟರ್ಮು, ಇದೊಂದು ಟರ್ಮ್, ಇನ್ನೂ 2 ಟರ್ಮು ಮೋದಿಯವ್ರನ್ನ ಅಲ್ಲಾಡ್ಸೋಕ್ಕಾಗೋದು.
ಇದು ಕರೆಕ್ಟ್ ಸರ್.
ಸರ್, 75 ವರ್ಷ.
ಒಂದು ನಿಮಿಷ ತಾಳಪ್ಪ, ಏಜು ಬಿಡು, ನನಗೂ 74, ಅವ್ರಿಗಿಂತ 2 ವರ್ಷ 2 ತಿಂಗಳು ನಾನೇ ದೊಡ್ಡವನು, ಅದು ಬಿಡು. ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಹೇಳಿದ್ರಲ್ಲ, ಅನಿವಾರ್ಯ ದೇಶಕ್ಕೆ ಮೋದಿ ಅನ್ನೋದು ನಮ್ಮೆಲ್ಲರಿಗಿಂತ ಜಾಸ್ತಿ ಅವ್ರಿಗೆ ಗೊತ್ತಿದೆ. 242 ಸೀಟ್ ಏನು ಬಂದಿದ್ದೀವಿ ನಾವು, 30 ಸೀಟ್ ಏನು ಕಡಿಮೆ ಆಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರ ತಲೆಯಲ್ಲೇ ಇಲ್ಲ. ಅದು ಕನಸು ಕಾಣಬೇಡಿ, ಇದೊಂದು ಟರ್ಮಲ್ಲ, ಇನ್ನೂ 2 ಟರ್ಮು ಮೋದಿಯವರೇ ರಾಷ್ಟ್ರದ ಪ್ರಧಾನಿ ಆಗಿ ಯಾವ್ಯಾವ ರಾಜ್ಯಗಳಿಗೆ ಅಭಿವೃದ್ಧಿ ಆಗೋದಕ್ಕೆ ಯಾವ್ಯಾವ ರೀತಿ ಒತ್ತು ಕೊಡಬೇಕೋ ಅವರು ಅಷ್ಟೇ ಹುಷಾರಿದ್ದಾರೆ. ಚಂದ್ರಬಾಬು ನಾಯ್ಡುನೂ ಹುಷಾರಿದ್ದಾರೆ, ಅನುಭವ ಇದೆ. ನಿತೀಶ್ ಕುಮಾರ್ ಅನುಭವ ಇದೆ, ಹುಷಾರಿದ್ದಾರೆ. ಅದನ್ನು ಉಪಯೋಗಿಸ್ಕೊಂಡು ಅವರವ್ರ ರಾಜ್ಯದ ಏನೇನು ಅಭಿವೃದ್ಧಿ ಆಗಬೇಕು ಅದು ಮಾಡ್ತಾಯಿದ್ದಾರೆ. ದಯವಿಟ್ಟು ಲಾಸ್ ಆಗ್ತಾ ಇರೋದು ಕರ್ನಾಟಕಕ್ಕೆ. ಮೊದಲು ಇಲ್ಲಿರೋ ಮುಖ್ಯಮಂತ್ರಿಗಳಿಗೆ, ಈ ಸರ್ಕಾರಕ್ಕೆ ಹೇಳ್ರಿ, ಅವರು ಅದನ್ನು ಉಪಯೋಗಿಸ್ಕೊಳ್ಳಿ. ಏನಪ್ಪ,
ನನ್ನ ಹೆಸರು ಯಾಕಪ್ಪ ಹಾಕೊಡ್ತೀರಾ?
ಉಪಯೋಗಿಸ್ಕೊಳ್ಳಿ, ತಪ್ಪೇನಿದೆ, ಉಪಯೋಗಿಸ್ಕೊಳ್ಳಿ.
ಸರ್, ಯಾಕಂದ್ರೆ ಕೇಂದ್ರಕ್ಕೆ ಏನಂದ್ರೆ, ನಾನು ಒಬ್ಬ ಎಜುಕೇಟೆಡ್ ಪರ್ಸನ್ ಆಗ್ಬಿಟ್ಟು ತುಂಬ ನೋಡ್ತಾ ಇದ್ದೀನಿ. ಕೇಂದ್ರ ಸರ್ಕಾರ ಬಿಜೆಪಿ ಹತ್ರ ಸರ್ಕಾರಗಳು ಎಲ್ಲೆಲ್ಲಿ ಬಿಜೆಪಿ ಮುಖ್ಯಮಂತ್ರಿಗಳಿಲ್ಲ ಆ ರಾಜ್ಯಗಳಲ್ಲಿ ಆ ಮುಖ್ಯಮಂತ್ರಿಗಳು ತುಂಬ ಕಿರುಕುಳ ಆಗ್ತಾ ಇದೆ ಸರ್.
ಯಾರಿಗೂ ಮುಖ್ಯಮಂತ್ರಿಗಳು ಕಿರುಕುಳ ಆಗಿಲ್ಲ.
ಅಲ್ಲ, ಒಂದು ನಿಮಿಷ, ಏನು ಕಿರುಕುಳ ಏನು?
ಜಾರ್ಖಂಡಲ್ಲಿ ಶಿಬು ಸೊರೆನ್ ಇರ್ಬೋದು, ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಇರ್ಬೋದು ಸರ್.
ಏನು ಕಿರುಕುಳ ಅಂದ್ರೇನು? ಏನು ಮಾಡಿದ್ದೀವಿ ಏನಪ್ಪ?
ಅಲ್ಲ, ಈಗ ಶಿಬು ಸೊರೇನ್ ಪ್ರಾಮಾಣಿಕರು ಅಂತ ನಿಮ್ಮ ವಾದನ?
ಕಿರುಕುಳ ಅಂದ್ರೇನು?
ಸರ್, ಪ್ರಾಮಾಣಿಕರು ಅಂತಲ್ಲ, ಯಾಕಂದ್ರೆ ಈಗ ನಮ್ಮ ರಾಜ್ಯದಲ್ಲಿ ಏನು
ಹಾಂ, ಅಂದರೆ ಎಲ್ಲರೂ ಕಳ್ಳರಿರೋಂಗೆ ಅವರು ಕಳ್ಳರು ಅಂತ ಹೇಳ್ತೀರಾ? ಒಂದು ನಿಮಿಷ, ಒಂದು ನಿಮಿಷ. ಎಲ್ಲರೂ ಕಳ್ಳರಿದ್ದಾರೆ, ಅವರು ಕಳ್ಳರಿದ್ದಾರೆ, ಸೊ what ಅಂತನಾ?
sir, ಯಾಕಂದ್ರೆ ಕಿರುಕುಳ ಆಗ್ತಾರೆ ಬಿಜೆಪಿ ಹತ್ರ ಸರ್ಕಾರದ ಮುಖ್ಯಮಂತ್ರಿಗಳು ಮಾತ್ರ.
ಯೋ ಮಾರೇ, ಒಂದು ನಿಮಿಷ ಪಲ್ಲೋ, ಅರ್ಥ ಮಾಡ್ಕೊಡೋ ರಾಜ. ಈ ಮೂಡ ತೆಗೆದವ್ರು ಯಾರಪ್ಪ? ವಾಲ್ಮೀಕಿ ತೆಗೆದವ್ರು ಯಾರಪ್ಪ? ಅವ್ರ ಪಾರ್ಟಿಯಲ್ಲೇ 28 ಗುಣ ಬಣ ಆಗಿದೆ. ಎರಡನೇದು ಹೇಳ್ತೀನಿ ಕೇಳು, ಯಾವತ್ತೂ ಕೂಡ ಜನರ ಹಣ, ಸಾರ್ವಜನಿಕರ ದುಡ್ಡು ಯಾರ ಮನೆಯದಲ್ಲ, ಒಂದು ಬೆವರು ಸುರಿಸಿರೋ ದುಡ್ಡು ತಪ್ಪಾಗಿದೆ. ಆ ತಪ್ಪನ್ನು ತೊಗೊಂಡೋಗಿ ಎಲ್ಲೋ ಹಾಕ್ಬೇಡಿ. ಈ ತಪ್ಪಿಂತ ತಪ್ಪು ಯಾವ್ದಾದ್ರು ಒಂದು ಹುಡುಕಿ ಮೋದಿಯವ್ರ ಮೇಲೆ ಇದೆ ಸಾಹೇಬ್ರೆ.
ಚಾನ್ಸೇ ಇಲ್ಲ, ನೋ ವೇ.
ಅದಕ್ಕೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡಬೇಕಾಯ್ತದೆ. ಆ ಕೆಲಸ ಮಾಡುವಾಗ ಯಾರು ಏನು ಮಾಡಿದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಕಿನ್ನ ದೊಡ್ಡದು ರಾಜ್ಯ, ರಾಜ್ಯಕ್ಕಿಂತ ದೊಡ್ಡದು ದೇಶ ಅನ್ನೋದನ್ನು ನಮ್ಮ ತಲೆಗೆ ಬಂದುಬಿಟ್ರೆ ಎಲ್ಲ ಸರಿ ಹೋಯ್ತದೆ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.